ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೃಷಭ ರಾಶಿ ವೃಷಭ ಲಗ್ನದವರಿಗೆ 2025ರಲ್ಲಿ ನಿಮ್ಮ ಆಸೆಗಳು ನೆರವೇರುವುದು. ಮೇ ತಿಂಗಳ ನಂತರದಲ್ಲಿ ನಿಮ್ಮ ಗುರಿ ಮತ್ತು ಧ್ಯೇಯಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ದೊರೆಯುವುದು. ವೃಷಭ ರಾಶಿಯವರಿಗೆ ಅದ್ಭುತವಾದ ಸಮಯ. ಗುರುಬಲ ಮತ್ತು ಶನಿಬಲವು ಇರುವುದು. ಗುರು ಶನಿ ಇಬ್ಬರ ಸಂಯೋಗವು ಈ ರಾಶಿಯವರಿಗೆ ದೊರೆಯುವುದರಿಂದ ಆರ್ಥಿಕ ಅಭಿವೃದ್ಧಿ, ಕುಟುಂಬದಲ್ಲಿ ಸಮಸ್ಯೆಗಳು ನಿವಾರಣೆಯಾಗಿ ಮನಸ್ಸು ಸುಖ ಸೌಭಾಗ್ಯದಿಂದ ಕೂಡಿರುವುದು, ಧನಾಗಮ ಕಾರ್ಯಸಿದ್ಧಿಯಾಗುವುದು, ವಿವಾಹಯೋಗ, ಕೀರ್ತಿ ಲಾಭ ದೊರೆಯುವುದು. ದಶಮದ ಶನಿಯಿಂದಾಗಿ ಅತಿಯಾದ ಪರಿಶ್ರಮ, ಅಲೆದಾಟ, ಅವಮಾನ, ಒತ್ತಡಗಳಿಂದ ದಿನಗಳನ್ನು ಕಳೆದ ನಿಮಗೆ ಸುಲಭವಾಗಿ ಆ ಸಮಸ್ಯೆಗಳಿಂದ ಹೊರಬರುವಿರಿ. ಇನ್ನು ಲಾಭಸ್ಥಾನದಲ್ಲಿ ಸಂಚರಿಸುವ ಶನಿಯಿಂದಾಗಿ ಸಹನೆ ಮತ್ತು ತಾಳ್ಮೆಗೆ ಹೆಸರಾಗಿರುವ ವೃಷಭರಾಶಿಗೆ ಒಳಿತು ಮಾಡಲಿದ್ದಾರೆ. ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಾ. ಬಾಕಿ ಉಳಿದ ಕೆಲಸಗಳು ಪೂರ್ಣಗೊಳ್ಳುವುದು. ಆಸ್ತಿ ಸಂಪಾದನೆಯಾಗಿ ನಿಮ್ಮ ಶತ್ರುಗಳು ದೂರ ಉಳಿಯುವರು. ಸಾಕಷ್ಟು ಶುಭಫಲಗಳು, ಕೀರ್ತಿ ಪ್ರತಿಷ್ಠೆಗಳು ದೊರೆತು ಗೌರವ ಹೆಚ್ಚಿ ಆನಂದ, ಸಂಪತ್ತು ವೃದ್ಧಿ ಆಗುವುದು. ಆರೋಗ್ಯ ಸಮಸ್ಯೆಗಳು ಇದ್ದಲ್ಲಿ ಅದಕ್ಕೆ ಸರಿಯಾದ ಪರಿಹಾರ ದೊರೆಯುವುದು. ಸಮಾಜ ಸೇವೆಯಲ್ಲಿ ಭಾಗಿಯಾಗಿರುತ್ತೀರಾ. ಹೊಸ ಉದ್ಯಮದಲ್ಲಿ ಶುಭ ಯೋಗ, ಮನೆ ಮತ್ತು ಭೂಮಿ ಯೋಗವಿರುವುದು. ಆದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕಲಹಗಳಾಗಬಹುದು. ವೃತ್ತಿಯಲ್ಲಿ ಒಳ್ಳೆಯ ಯೋಗ, ಬಡ್ತಿಯ ಸಾಧ್ಯತೆ ಇದೆ. ದಾಂಪತ್ಯ ಜೀವನ ಸುಂದರಮಯವಾಗಿರುವುದು. ಗುರುಗಳು ಎರಡನೇ ಮನೆಗೆ ಬಂದ ಮೇಲೆ ಒಳ್ಳೆಯ ಆರ್ಥಿಕ ಅಭಿವೃದ್ಧಿಯನ್ನು ಕಾಣುವಿರಿ. ಕುಟುಂಬದಲ್ಲಿ ಅಭಿವೃದ್ಧಿ, ಮಕ್ಕಳ ಏಳಿಗೆಯನ್ನು ಕಂಡು ಸಂತೋಷಪಡುವ ಕಾಲ ಮುಂದಿದೆ. ವೃಷಭ ರಾಶಿಯವರ ಮಕ್ಕಳು ನಿಮ್ಮ ಬಹುಕಾಲದ ಆಸೆಗಳನ್ನು ಈ ಸಮಯದಲ್ಲಿ ನೆರವೇರಿಸುವರು. ವಿದೇಶದಲ್ಲಿರುವ ನಿಮ್ಮ ಮಿತ್ರ, ಸಹೋದರ ಅಥವಾ ಬಂಧು ಬಳಗದಿಂದ ನಿಮಗೆ ಸಹಾಯ ದೊರೆಯುವುದು. ದ್ವಾದಶ ರಾಹುವಿನಿಂದಾಗಿ ಕೆಲಸ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಆಕಸ್ಮಿಕ ಬದಲಾವಣೆಗಳಾಗುವುದು. ಅದು ನಿಮಗೆ ಸಕಾರಾತ್ಮಕವಾಗಿ ಇರುವುದು. ಈ ರಾಶಿಯವರಿಗೆ ವಿವಾಹ ಯೋಗವಿದೆ. ನೀವು ಊಹಿಸಿದ್ದಕ್ಕಿಂತ ಉತ್ತಮ ಸಂಬಂಧದಲ್ಲಿ ಮದುವೆಯಾಗುವ ಸಂಭವವಿದೆ. ಒಳ್ಳೆಯ ಆದಾಯವಿರುವುದು. ಈ ವರ್ಷ 12 ರಾಶಿಗಳಲ್ಲಿ ಹೆಚ್ಚಿನ ಆದಾಯವನ್ನು ಹೊಂದುತ್ತಿರುವ ರಾಶಿ ಎಂದರೆ ಅದು ವೃಷಭ ರಾಶಿ ಎಂದು ಹೇಳಬಹುದು. ನಾಲ್ಕನೇ ಮನೆಯ ಕೇತುವಿನಿಂದಾಗಿ ಮನೆಗೆ ಸಂಬಂಧಪಟ್ಟ ಖರ್ಚುಗಳು ಅಂದರೆ ಮನೆಯ ನವೀಕರಣ, ಮನೆಗಾಗಿ ಬೆಲೆ ಬಾಳುವ ವಸ್ತು ಖರೀದಿ ಮತ್ತು ಆಸ್ತಿ ವಿಷಯಗಳಿಗೆ ಚರ್ಚೆಗಳಾಗುವುದು. ಈ ವರ್ಷ ವಸ್ತ್ರಾಭರಣ, ವಜ್ರ, ಚಿನ್ನ, ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವ ಯೋಗವಿದೆ. ವಿಲಾಸಿ ಜೀವನಕ್ಕಾಗಿ ಹೆಚ್ಚಿನ ಖರ್ಚು ಮಾಡುವಿರಿ. ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿದರೆ ಒಳಿತು. ಏಕೆಂದರೆ ರಾಹು ವ್ಯಯ ಸ್ಥಾನದಲ್ಲಿರುವುದರಿಂದ ನಿಮಗೆ ಜನ ಮೋಸ ಮಾಡುವ ಸಾಧ್ಯತೆಯಿದೆ. ಅಂದರೆ ಕಡಿಮೆ ಬೆಲೆಯ ವಸ್ತುಗಳನ್ನು ಅಧಿಕ ಮೊತ್ತ ಕೊಟ್ಟು ತೆಗೆದುಕೊಳ್ಳುವಂತೆ ಮಾಡುವರು. ವೃಷಭ ರಾಶಿಯ ರಾಜಕೀಯ ವ್ಯಕ್ತಿಗಳಿಗೆ ರಾಜಯೋಗ ಪ್ರಾರಂಭವಾದಂತೆ ಜನರ ಮೆಚ್ಚುಗೆ, ಅಭಿಮಾನದ ಜೊತೆಗೆ ಉನ್ನತ ಸ್ಥಾನಮಾನ ದೊರೆಯುವುದು.
ದೇಶ ವಿದೇಶದಲ್ಲಿರುವ IT ಇಂಡಸ್ಟ್ರಿಯವರಿಗೆ ಒಳ್ಳೆಯ ಕಾಲ. ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕೆಲವು ಅಹಿತಕರ ವಾರ್ತೆಗಳನ್ನು ಕೇಳಬೇಕಾಗಬಹುದು. ಬಂಧು ಮಿತ್ರರು ನಿಮ್ಮಿಂದ ಸ್ವಲ್ಪ ದೂರ ಆಗುವ ಸಾಧ್ಯತೆ ಇದೆ. ಟಿವಿ, ಸಿನಿಮಾ, ಕಲಾರಂಗದವರಿಗೆ ಅದ್ಭುತ ರಾಜಯೋಗ. ನಿಮ್ಮ ಪ್ರಾಜೆಕ್ಟ್ ತುಂಬಾ ಯಶಸ್ವಿಯಾಗಿ ನಿಮಗೆ ಸಂತೋಷವನ್ನು ನೀಡುವುದು. ಪುರಸ್ಕಾರ ಲಭಿಸುವುದು. ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ತಲುಪುವಿರಿ. ವ್ಯಾಪಾರಸ್ಥರಿಗೆ ವ್ಯಾಪಾರ ಹೆಚ್ಚಾಗಿ ಇದರಿಂದ ಹೆಚ್ಚಿನ ಲಾಭಗಳಾಗುವುದು. ವೃಷಭ ರಾಶಿಯ ಸ್ತ್ರೀ ಪುರುಷರಿಬ್ಬರಿಗೂ ಈ ವರ್ಷ ಉತ್ತಮವಾಗಿದೆ. ಅದರಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಿನ ಒಳಿತನ್ನು ಕಾಣುವರು. ಉನ್ನತ ಹುದ್ದೆಯನ್ನು ಅಲಂಕರಿಸುವರು ಮತ್ತು ರಾಜಕೀಯ ವಿಷಯದಲ್ಲಿ ಹೆಣ್ಣು ಮಕ್ಕಳಿಗೆ ಶುಭವಾಗುವುದು. ನಿಮ್ಮ ಹಳೆಯ ಆಸ್ತಿಗೆ ಬೆಲೆ ಹೆಚ್ಚುವುದು. ಕುಟುಂಬ ಸದಸ್ಯರು ಆನಂದದಿಂದಿರುವರು. ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುವುದು. ತೀರ್ಥಯಾತ್ರೆ ಮಾಡುವಿರಿ. ಡಿಸೆಂಬರ್ನಲ್ಲಿ ಸ್ವಲ್ಪ ಕುಟುಂಬದಲ್ಲಿ ಸಮಸ್ಯೆಗಳಾಗಬಹುದು. ಶನಿಯ 11ನೇ ಸ್ಥಾನದಿಂದ ವೃತ್ತಿಯಲ್ಲಿ ಏಳಿಗೆಯನ್ನು ಕಾಣುವರು. ದೂರ ಪ್ರಯಾಣ ಮಾಡುವಿರಿ. ಅದು ವಿದೇಶಿ ಪ್ರಯಾಣವಾಗಬಹುದು. ಜುಲೈಯಿಂದ ನವೆಂಬರ್ ಶನಿ ವಕ್ರಿಯಾದಾಗ ಸ್ವಲ್ಪ ಮಕ್ಕಳ ವಿಷಯದಲ್ಲಿ ಸಮಸ್ಯೆಗಳಾಗಬಹುದು. ಜೀವನದಲ್ಲಿ ದಿನಚರಿ ಕ್ರಮವಾಗಿರುವುದು. ಹಿಂದೆ ಅರ್ಧಕ್ಕೆ ನಿಂತ ಕೆಲಸಗಳು ಈ ಸಮಯದಲ್ಲಿ ಪೂರ್ಣಗೊಳ್ಳುವುದು. ಈ ರಾಶಿಯವರು ಈ ವರ್ಷ ಭವಿಷ್ಯತ್ತನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಕೆಲಸ ನಿರ್ವಹಿಸುವಿರಿ. ದೀರ್ಘಕಾಲಿಕ ಕೆಲಸಗಳಿಗೆ ಒತ್ತು ಕೊಟ್ಟು ವಿಜಯ ಸಾಧಿಸುವಿರಿ. ಕೋರ್ಟ್ ವಿವಾದಗಳಲ್ಲಿ ಜಯ ಸಿಗುವುದು. ಕಾನೂನು ಸೇವೆಯಲ್ಲಿ ಶುಭದಾಯಕವಾಗಿರುವುದು. ತಂದೆ ತಾಯಿ ಆರೋಗ್ಯ ಸಮಸ್ಯೆಗಳಾಗಬಹುದು. ನೀವು ವಿವಾದಗಳಿಗೆ ಇಳಿಯುವ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ಶೇರ್ ಮಾರ್ಕೆಟ್ನಲ್ಲಿ ನಷ್ಟವಾಗುವ ಸಾಧ್ಯತೆಯಿದೆ. ಈ ವರ್ಷ ವೃಷಭ ರಾಶಿ ಮತ್ತು ಲಗ್ನದವರು 10ಕ್ಕೂ ಹೆಚ್ಚಿನ ಫಲಿತ ಕಾಣಲಿದ್ದೀರಿ. ಧನ ಲಾಭವಿರುವುದು, ಸಂಪತ್ತು ವೃದ್ಧಿಯಾಗುವುದು, ಆರೋಗ್ಯ ಸಮಸ್ಯೆಗಳು ಇದ್ದಲ್ಲಿ ಅದಕ್ಕೆ ಸರಿಯಾದ ಪರಿಹಾರ ದೊರೆಯುವುದು, ಹೊಸ ಉದ್ಯಮದಲ್ಲಿ ಶುಭ ಯೋಗ, ಮನೆ ಮತ್ತು ಭೂಮಿ ಯೋಗವಿರುವುದು, ಪುರಸ್ಕಾರ ಲಭಿಸುವುದು, ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ತಲುಪುವಿರಿ. ವ್ಯಾಪಾರಸ್ಥರಿಗೆ ವ್ಯಾಪಾರ ಹೆಚ್ಚಾಗಿ ಲಾಭಗಳಾಗುವುದು, ವಿವಾಹ ಯೋಗವಿದೆ. ಉತ್ತಮ ಸಂಬಂಧದಲ್ಲಿ ಮದುವೆಯಾಗುವುದು, ಸಂತಾನ ಯೋಗ, ಮಕ್ಕಳ ಏಳಿಗೆಯನ್ನು ಕಾಣುವಿರಿ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಈ ಪರಿಹಾರ ಮಾಡಿಕೊಳ್ಳಿ. ಅಧಿಕ ದಾನ ಧರ್ಮ, ಪುಣ್ಯಕ್ಷೇತ್ರ ದರ್ಶನ ಮಾಡಿ, ಸರ್ಪಕ್ಷೇತ್ರದ ದರ್ಶನ ಮಾಡುವುದು ಉತ್ತಮ. ರಾಹುಕಾಲದಲ್ಲಿ ಅಮ್ಮನವರ ಆರಾಧನೆ, ಲಲಿತಾ ಮತ್ತು ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳಿ. ಕೇತುಗಾಗಿ ಗಣಪತಿಯ ಆರಾಧನೆ ಮಾಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.